ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಪ್ಯಾಕಿಂಗು ಯಾವ ರೀತಿ ಮಾಡ್ತೀರಾ ತೋರಿಸಿ ಅಂತಲೂ ಸಹ ಕೇಳ್ತಿದ್ದೀರಾ. ನಾನು ಹಳೆ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಅಂದರೆ ನಾನು ಅದು ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣವೇ ನಾನು ಇಡೋದಿಲ್ಲ ಫೋನಲ್ಲಿ, ಯಾಕೆಂದರೆ ಸ್ಟೋರೇಜು ಜಾಸ್ತಿ ಆಗುತ್ತೆ ಅಂತ ಡಿಲೀಟ್ ಮಾಡಿಬಿಡ್ತೀನಿ. ಅಂದರೆ ಅದು ವೀಡಿಯೋ ಹಾಕಿರ್ತೀನಲ್ಲ, ಆ ವೀಡಿಯೋದಲ್ಲಿ ಇರುತ್ತೆ, ನೋಡಿ ಚೆಕ್ ಮಾಡಿ. ಬಾಕ್ಸಲ್ಲಿ ತಗೊಂಡ್ರೆ ಅದು ಆ ಕಡೆ ಈ ಕಡೆ ಎಸ್ದು ಎಲ್ಲ ಗಿಡಗಳು ಪಚಡಿ ಆಗುತ್ತೆ, ಜಜ್ಜೋಗುತ್ತೆ ಅಂತಲೂ ಹೇಳ್ತೀರಾ. ನಿಮಗೆ ಆ ಥರ ಭಯ ಇತ್ತು ಅಂದರೆ ಒಂದು ಪಾಟ್ ಬುಕ್ ಮಾಡ್ಕೊಳ್ಳಿ. ನೀವು ಗಿಡಗಳನ್ನ ಬುಕ್ ಮಾಡಿರ್ತೀರಲ್ವ, ಆವಾಗ ಒಂದು ಪಾಟ್ನ ಬುಕ್ ಮಾಡಿಕೊಂಡ್ರೆ ನೀವು ಆ ಪಾಟಲ್ಲಿ ಹಾಕ್ಬಿಟ್ಟು ನಾನು ಗಿಡಗಳನ್ನ ನಿಮಗೆ ಸೇಫ್ಟಿಯಾಗೂ ಸಹ ಕಳಿಸ್ತೀನಿ. ಯಾಕೆಂದರೆ ನೀವು ಪಾಟ್ ತಗೊಳ್ಳಿ ಅಂತ ನಾನು ಹೇಳ್ತಿಲ್ಲ, ತಪ್ಪು ತಿಳ್ಕೊಬೇಡಿ. ನಾನು ಅಂದರೆ ನೀವು ಗಿಡ ಸೇಫ್ಟಿಯಾಗಿ ಬರಬೇಕು ಅಂತ ಕೇಳ್ತಿದ್ದೀರಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಪಾಟ್ ಒಳಗಡೆ ಗಿಡನ ಯಾವ ರೀತಿ ನಾನು ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ ಅಂತ ನಾನು ಹಳೆ ವೀಡಿಯೋದಲ್ಲೂ ಸಹ ತೋರಿಸಿದ್ದೀನಿ. ನೀವು ಆ ವಿಡಿಯೋನ ಚೆಕ್ ಮಾಡಿ ಹುಡುಕಿ, ಯಾಕೆಂದರೆ ನಾನು ಹುಡುಕಿ ನಿಮಗೆ ಕಳಿಸೋಷ್ಟು ಟೈಮು ನನಗಿಲ್ಲ. ಕಡೆಯಿಂದ ಎಲ್ಲ ನಾವು ಗಿಡಗಳನ್ನ ತರಿಸಿದ್ವಿ, ಅವೆಲ್ಲ ಒಂಥರ ಪಚಡಿ ಥರ ಆಗಿಬಿಟ್ಟಿತ್ತು ಅಂತ ಹೇಳ್ತಿದ್ದೀರಾ. ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಒಂದು ಪಾಟ್ ಆದರೂ ಬುಕ್ ಮಾಡ್ಕೊಳ್ಳಿ ನೀವು. ಏನು ಒಂದು 10 ಇಂಚಿನ ಪಾಟೋ 12 ಇಂಚಿನ ಪಾಟೋ ಯಾವುದಾದ್ರೂ ಒಂದು ಬುಕ್ ಮಾಡಿಕೊಂಡ್ರೆ ನೀವು ಪಾಟಲ್ಲಿ ಹಾಕ್ಬಿಟ್ಟು ಸಸಿಗಳನ್ನ ನಾವು ಪ್ಯಾಕ್ ಮಾಡಿ ಒಂದು ಚೀಲದಲ್ಲಿ ಹಾಕ್ಬಿಟ್ಟು ಕಳಿಸ್ತೀವಿ. ಇದು ಅಂದರೆ ನಾವು ಈಗ ಕಾಟನ್ ಬಾಕ್ಸಲ್ಲಿ ಹಾಕಿ ಕಳಿಸಿದ್ರೆ ನೀವು ಹೇಳ್ದಂಗೆ ಅದೇ ರೀತಿಯೇ ಆಗೋದು, ಆ ಕಡೆ ಈ ಕಡೆ ಎಸಿತಾರೆ, ಆ ಥರ ಎಲ್ಲ ಒಂಥರ ಪಚಡಿ ಥರನೂ ಆಗುತ್ತೆ. ಅದಕ್ಕೆ ನಿಮಗೆ ಆ ರೀತಿ ಭಯ ಬೇಡ ಅನ್ನೋ ಹಾಗಿದ್ದರೆ ಒಂದು ಪಾಟ್ ಆದರೂ ಬುಕ್ ಮಾಡ್ಕೊಳ್ಳಿ, ಅದರಲ್ಲಿ ನಾವು ಸೇಫ್ಟಿಯಾಗಿ ಕಳಿಸ್ಕೊಡ್ತೀವಿ. ಕಾಟನ್ ಬಾಕ್ಸಲ್ಲೂ ನಾವು ಸೇಫ್ಟಿಯಾಗೇ ಹಾಕಿರ್ತೀವಿ. ಆದರೂ ನೀವು ಹೇಳ್ದಂಗೆ ಆ ಕಡೆ ಈ ಕಡೆ ಹಾಕಿರ್ತಾರಲ್ಲ, ಎತ್ತಾಕಿರ್ತಾರಲ್ಲ, ಆ ಥರ ಆಗಿದ್ದರೂ ಆಗಿರ್ಬೋದೇನೋ ಗೊತ್ತಿಲ್ಲ. ನಾನು ಇದುವರೆಗೂ ಕಳಿಸಿರೋಂತಹ ಕೊರಿಯರಲ್ಲಿ ಯಾವುದೂ ಆ ಥರ ಕಂಪ್ಲೇಂಟ್ ಬಂದಿಲ್ಲ. ಏಕೆಂದರೆ ನಾನು ಪಾಟಲ್ಲೇ ಹಾಕಿ ಕಳಿಸಿರೋದು, ಹಂಗಾಗಿ ಯಾವುದೂ ಏನು ಪ್ರಾಬ್ಲಮ್ ಬಂದಿಲ್ಲ, ಚೆನ್ನಾಗೇ ಬಂದಿದೆ ಅಂತ ನನಗೆ ಮೆಸೇಜು ಸಹ ಹಾಕಿದ್ದಾರೆ. ನಿಮಗೆ ಆ ರೀತಿ ಭಯ ಇದ್ದವರು ನೀವು ಒಂದೊಂದು ಪಾಟ್ ಆದರೂ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡಿಕೊಂಡ್ರೆ ನಿಮಗೆ ಸೇಫ್ಟಿಯಾಗಿ ನಿಮಗೆ ಗಿಡಗಳೂ ಸಹ ತಲುಪುತ್ತೆ. ದಯವಿಟ್ಟು ಆದಷ್ಟು ಅಡ್ರೆಸ್ನ ನೀಟಾಗಿ ಬರೆದು ಕಳಿಸಿ, ಯಾಕೆಂದರೆ ನಮಗೆ ಇಲ್ಲಿ ಸಮಸ್ಯೆ ಆಗುತ್ತೆ. ಮತ್ತು ನೀವೇನಾದರೂ ಅದು ಅಡ್ರೆಸ್ ಸರಿ ಇಲ್ಲ ಅಂತ ರಿಟರ್ನ್ ಫೋನ್ ಮಾಡಿದ್ರೆ ನಿಮಗೆ ಫೋನ್ ರಿಸೀವ್ ಮಾಡಲ್ಲ. ಅದಕ್ಕೋಸ್ಕರ ನೀವು ಕಳಿಸೋವಾಗೇ ಅಡ್ರೆಸ್ಸು ನೀಟಾಗಿ ಬರೆದು ಕಳಿಸಿ. ಇನ್ನೊಂದು, ಬರೆದು ನೀವು ಕಳಿಸ್ಬೇಕಾದ್ರೆ ಕನ್ನಡದಲ್ಲೇ ಬರೆದು ಕಳಿಸಿ, ಯಾಕೆಂದರೆ ನನಗೆ ಇಂಗ್ಲೀಷೆಲ್ಲ ಬರೋದಿಲ್ಲ. ಹಂಗಾಗಿ ನನಗೆ ಕನ್ನಡದಲ್ಲೇ ಬರೆದು ಕಳಿಸಿದ್ರೆ ನನಗೆ ಒಳ್ಳೆಯದು. ಅವಾಗೆಲ್ಲ ಕನ್ನಡ ಮೀಡಿಯಮ್ ಒಂದೇ ಇದ್ದಿದ್ದು, ಇಂಗ್ಲೀಷ್ ಮೀಡಿಯಮ್ ಯಾವುದೂ ಇರಲಿಲ್ಲ. ನಾವು ಇಂಗ್ಲೀಷ್ ಮೀಡಿಯಮ್ ಓದಿಲ್ಲ, ಕನ್ನಡ ಮೀಡಿಯಮ್ ಒಂದೇ, ಏನೂ ಮಾಡೋಕ್ಕಾಗೋದಿಲ್ಲ. ನನಗೆ ಕನ್ನಡ ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ, ಹಂಗಾಗಿ ಕನ್ನಡದಲ್ಲೇ ಕಳಿಸಿ. ಈ ಥರ ಹೇಳ್ತಿದ್ದೀನಿ ಅಂದರೆ ನಾನು ಒಬ್ಬರು ಇವತ್ತು ಅವರು ಅಡ್ರೆಸ್ ಕಳಿಸಿದ್ದಾರೆ, ಅದು ಅವ್ರ ಊರ ಹೆಸರೇ ಬರೆದಿಲ್ಲ. ನಾನು ಅವ್ರು ಏನು ಅಡ್ರೆಸ್ ಬರೆದಿದ್ರು ಅದನ್ನು ಮಾತ್ರ ಬರೆದ್ಬಿಟ್ಟು ನಾನು ಕೊರಿಯರಿಗೆ ತಗೊಂಡೋದೆ. ಅವರು ಕೊರಿಯರ್ ಅವ್ರು ಕೇಳೋದು, ಇದು ಊರ ಹೆಸರೇ ಬರೆದಿಲ್ಲ ಅಂದಾಗ ಮತ್ತೆ ಅವ್ರಿಗೆ ಫೋನ್ ಮಾಡಿ ಅವರು ಯಾವ ಊರು ಏನು ಅಂತ ಕೇಳಿದಾಗ ಆವಾಗ ಅವ್ರು ಹೇಳಿದ್ರು ಆ ಊರು ಅಂತ. ಅದಕ್ಕೆ ಇಂಥ ಸಮಸ್ಯೆ ಎಲ್ಲ ಆಗಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ನೀವು ಕರೆಕ್ಟಾಗಿರೋ ಅಡ್ರೆಸ್ನ ನನಗೆ ಕಳಿಸಿ ಅಂತ ಹೇಳ್ತಾ ಇರೋದು. ಮತ್ತು ನೀವು ಅಡ್ರೆಸ್ ಕರೆಕ್ಟಾಗಿ ಕಳಿಸಿಲ್ಲ ಅಂದರೆ ಲೇಟ್ ಆಗುತ್ತೆ ನಿಮಗೆ ತಲುಪೋದು, ಹಂಗಾಗಿ ನೀಟಾಗಿ ಅಡ್ರೆಸ್ ಕಳಿಸಿ.
ಮಂಜು ಮಂತ್ರಾಲಯದಿಂದ ನಿನ್ನೆ ಮಂಗಳವಾರ ಬಂದ, ಹಂಗಾಗಿ ಇವತ್ತು ಸ್ವಲ್ಪ ಕೊರಿಯರು ಕಳಿಸಿದ್ದೀವಿ. ಒಂದು ವಾರದ ಮುಂಚೆನೇ ಬುಕ್ ಮಾಡ್ಕೊಂಡಿದ್ರಲ್ಲ, ಅವರಿಗೆಲ್ಲ ಇವತ್ತು ಕೊರಿಯರ್ ಹಾಕಿದ್ದೀವಿ. ಅಂದರೆ ಅವರಿಗೆ ಶುಕ್ರವಾರ ಸಿಗುತ್ತೆ, ಶುಕ್ರವಾರ ಸಂಜೆ ಅಷ್ಟರೊಳಗೆ ಸಿಗುತ್ತೆ. ಈಗ ಬುಕ್ ಮಾಡ್ಕೊಂಡಿರೋರಿಗೆಲ್ಲ ನಾನು ಶುಕ್ರವಾರ ಕೊರಿಯರ್ ಮಾಡ್ತೀನಿ. ಯಾಕೆಂದರೆ ಗುರುವಾರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಕೊರಿಯರ್ ರಜಾ ಇರುತ್ತೆ. ಹಂಗಾಗಿ ಶುಕ್ರವಾರ ಹಾಕಿದ್ರೆ ನಿಮಗೆ ಶನಿವಾರ ಲೇಟಾಗಿ ಹಾಕಿರೋದ್ರಿಂದ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಮಂಜು ಇರಲಿಲ್ಲ, ಮಂತ್ರಾಲಯಕ್ಕೆ ಹೋಗಿದ್ದ ಕಾರಣ ನಿಮ್ಮ ಕೊರಿಯರು ಹಾಕೋದು ಸ್ವಲ್ಪ ಲೇಟ್ ಆಯಿತು. ದಯವಿಟ್ಟು ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತೀನಿ. ಇವತ್ತು ಬೆಳಗ್ಗೆನೆ ಗಾರ್ಡನಿಗೆ ಬಂದಿದ್ದೀನಿ. ಸ್ವಲ್ಪ ಕಸ ಎಲ್ಲನೂ ಗುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅಂದರೆ ನಾನು ಕಸ ಡೈಲಿ ಗುಡ್ಸೋಕ್ಕಾಗಲ್ಲ, ಯಾಕೆಂದರೆ ಕೆಲಸ ಜಾಸ್ತಿ ಇರೋದ್ರಿಂದ ನಾನು ದಿನ ಬಿಟ್ಟು ದಿನ ಗುಡಿಸ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಿದ್ದಿರುತ್ತೆ ಒಣಗಿರೋ ಎಲೆಗಳೆಲ್ಲ. ಹಾಗಾಗಿ ನೋಡಿ, ಸ್ವಲ್ಪ ಕಸ ಎಲ್ಲ ಗುಡಿಸ್ಬೇಕಾದ್ರೆ ಗಾರ್ಡನಲ್ಲಿ ಮಾಸ್ಕ್ ಹಾಕೊಳ್ಳಿ. ಯಾಕೆಂದರೆ ಆ ಧೂಳೆಲ್ಲ ನಮ್ಮ ಗಂಟ್ಲಲ್ಲಿ ಹೋಗ್ಬಿಟ್ಟು ಕೆಮ್ಮೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಈ ಥರ ಎಲ್ಲ ಕಸನ ಗುಡಿಸಿ. ನಾನು ಒಂದೊಂದು ದಿನ ಮರ್ತೋಗ್ಬಿಡ್ತೀನಿ, ಮತ್ತೆ ಯಾರು ಮೆಟ್ಲಿಲ್ದು ಕೆಳಗೆ ಬರೋರು ಅಂದ್ಬಿಟ್ಟು ಒಂದೊಂದು ದಿನ ನಾನು ಹಂಗೆ ಗುಡಿಸ್ಬಿಡ್ತೀನಿ. ಒಂದೊಂದು ದಿನ ನೆನಪಿದ್ದಾಗ ತಗೊಂಡೋಗ್ತೀನಿ. ಇನ್ನು ನೋಡಿ, ಕಸ ಎಲ್ಲ ಗುಡಿಸಿದ್ದಾಯ್ತು. ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿ ತಗೊಂಡೋಗ್ತೀನಿ. ತಗೊಂಡೋಗಿ ಇಟ್ಟು ತಿಂಡಿ ಎಲ್ಲ ತಿಂದು ಮತ್ತೆ ಬರಬೇಕು ನಾನು ಗಾರ್ಡನ್ಗೆ. ಸ್ವಲ್ಪ ಕೆಲಸಗಳೆಲ್ಲ ಇರುತ್ತಲ್ಲ, ಹಂಗಾಗಿ ಮತ್ತೆ ಬಂದು ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸಿ ಹೋಗಬೇಕು. ನೋಡಿ, ಈ ಗುಲಾಬಿ ಗಿಡದಲ್ಲಂತೂ ಮೊಗ್ಗಂತೂ ಅಷ್ಟು ಮೊಗ್ಗಾಗಿದ್ದಾವೆ. ಇದು ಪನ್ನೀರ್ ಗುಲಾಬಿ, ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಇನ್ನು ಇದು ಅಷ್ಟೇ ಡಬಲ್ ಕಲರು, ಅದನ್ನು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಎಲ್ಲ ಅರಳೋಗ್ತಿದೆಯಲ್ಲ, ಇನ್ನು ಸಂಕ್ರಾಂತಿ ಹಬ್ಬಕ್ಕೆಲ್ಲ ಹೂ ಬೇಕಲ್ಲ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಇನ್ನು ದಾಸವಾಳ ಗಿಡದಲ್ಲೂ ಅಷ್ಟೊಂದು ಹಾರ್ವೆಸ್ಟ್ ಮಾಡಿಲ್ಲ. ಇನ್ನು ಇದು ಗಿಡ ಹೊಸ ಗಿಡಗಳು ತಂದಿದ್ದೀನಲ್ಲ, ಅದರಲ್ಲಿ ಸ್ವಲ್ಪ ಹೂವೆಲ್ಲ ಅರಳಿತ್ತು, ಅದನ್ನು ವೀಡಿಯೋ ಮಾಡಿದ್ದೀನಿ. ಅಂದರೆ ನಾನು ಇದರಲ್ಲಿ ಹೂಗಳೆಲ್ಲ ಕಟ್ ಮಾಡಿಲ್ಲ, ಯಾಕೆ ಅಂದರೆ ಕಲರ್ ಗೊತ್ತಾಗೋದಿಲ್ಲವಲ್ಲ. ನೀವು ಬುಕ್ ಮಾಡ್ಕೊಂಡಾಗ ಅದೇ ಕಲರ್ ನಾನು ಕಳಿಸ್ಬೇಕಲ್ಲ, ನನಗೆ ಕಲರು ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಇನ್ನು ನನಗೆ ನೀವು ಯಾವ ರೀತಿ ಪ್ಯಾಕ್ ಮಾಡ್ತೀರಾ ತೋರಿಸಿ ತೋರಿಸಿ ಅಂತ ನನಗೆ ಹಿಂಸೆ ಮಾಡ್ತಾಯಿದ್ರು. ಹಂಗಾಗಿ ನೋಡಿ ತೋರಿಸ್ತಿದ್ದೀನಿ. ಅಂದರೆ ಅದು ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡೋದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ, ಅದು ನಾನು ವೀಡಿಯೋ ಇಟ್ಕೊಳೋದಿಲ್ಲ. ಇದನ್ನು ಮಾತ್ರ ಇತ್ತು, ಆ ಇರೋ ವೀಡಿಯೋನ ಹಾಕಿದ್ದೀನಿ. ಒಂದು ವಾರದಿಂದ ಬುಕ್ ಮಾಡ್ಕೊಂಡವರಿಗೆ ಇವತ್ತು ಎಲ್ಲ ಪ್ಯಾಕ್ ಮಾಡಿ ಅದು ಕೊರಿಯರ್ ಹಾಕೋಣ ಅಂದ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ನೋಡಿ, ಮಂಜು ಮಂಗಳವಾರ ನೈಟ್ ಬಂದಿದ್ದು, ಹಂಗಾಗಿ ಇವತ್ತು ಬುಧವಾರ ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಪಾಟ್ ಬುಕ್ ಮಾಡ್ಕೊಂಡವರಿಗೆ ನೋಡಿ ಈ ಥರ ಪ್ಯಾಕ್ ಮಾಡ್ತೀವಿ ನಾವು. ಅಂದರೆ ಅದು ಗಿಡಗಳೆಲ್ಲನೂ ಪ್ಯಾಕ್ ಮಾಡಿಬಿಟ್ಟು ಆ ಪಾಟ್ ಒಳಗಡೆನೆ ಇಟ್ಬಿಟ್ಟು ಆ ಪಾಟ್ ಮೇಲೆ ಮತ್ತೆ ನಾವು ಗಮ್ ಟೇಪೆಲ್ಲ ಅಂಟಿಸ್ಬಿಟ್ಟು ಆ ಒಂದು ಚೀಲದಲ್ಲಿ ಹಾಕಿ ಅದನ್ನು ನೀಟಾಗಿ ಹೊಲ್ದು ಪ್ಯಾಕ್ ಮಾಡಿ ಕಳಿಸ್ತೀವಿ. ಆವಾಗ ಗಿಡಗಳಿಗೆ ಏನೂ ಸಮಸ್ಯೆ ಆಗೋದಿಲ್ಲ. ನೋಡಿ, ಈ ಥರ ಪ್ಯಾಕ್ ಮಾಡೋದು ನಾವು. ಈ ಬಾಕ್ಸು ಅಂದರೆ ನೀವು ಹೇಳ್ದಂಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು ಏನೋ, ನಂಗೆ ಗೊತ್ತಿಲ್ಲ. ಅಂದರೆ ತಗೊಂಡಿರೋರಿಗೆ ಗೊತ್ತಿರುತ್ತಲ್ಲ ಸಾಮಾನ್ಯವಾಗಿ. ನಾನು ಕಳಿಸಿರೋರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಥರ ಹೇಳಿದ್ದೀನಿ ಅಷ್ಟೇ. ನೋಡಿ, ಇನ್ನು ಅದೆಲ್ಲ ಪ್ಯಾಕ್ ಮಾಡಿಬಿಟ್ಟು ನೋಡಿ ಇಲ್ಲಿ ಕೊರಿಯರ್ ಆಫೀಸಿಗೆ ಬಂದಿದ್ದೀನಿ. ಕೆಲವೊಂದೊಂದು ಸರಿ ನೆನಪಿರೋದಿಲ್ಲ ನನಗೆ ವೀಡಿಯೋ ಮಾಡೋಕ್ಕೆ, ನೆನಪಿದ್ದಾಗ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡಿ, ತಗೊಬಂದು ಎಲ್ಲನೂ ಅಲ್ಲಿ ಇನ್ನೂ ಸ್ವಲ್ಪ ಪ್ಯಾಕ್ ಮಾಡೋವೆಲ್ಲ ಇದೆ, ಮತ್ತು ಕೊರಿಯರ್ ಮಾಡೋದಿದೆ, ಅದನ್ನು ಶುಕ್ರವಾರ ಹಾಕಬೇಕು. ಇನ್ನು ನೋಡಿ, ಅಲ್ಲೆಲ್ಲನೂ ಕೊರಿಯರ್ ಆಫೀಸಿಂದ ಬಂದು ಮತ್ತು ಟೀ ಮಾಡ್ಕೊಂಡು ಕುಡಿದು ಸ್ವಲ್ಪ ಎಲ್ಲ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಪಾಪ ಮಂಜುನು ಟೀ ಎಲ್ಲ ಕುಡಿದ್ಬಿಟ್ಟು ಅವನು ಮನೆಗೆ ಹೋದ. ಇನ್ನು ನಾನು ಅದು ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತೆ ಇವಾಗ ನಾನು ಟೆರೆಸ್ಗೆ ಹೋಗಬೇಕು. ನಮ್ಮ ಗುಂಡ ಡ್ಯೂಟಿಯಿಂದ ಬಂದು ನೋಡಿ ಮಲ್ಕೊಂಡಿದ್ದ. ಈ ಜಾನಿ ನೋಡಿ, ನಮ್ಮ ಮನೆಯವ್ರು ಇದು ಮಲ್ಕೊಂಡ್ರು ಅವನು ಇದೇ ರೀತಿ ಹೋಗಿ ಜೊತೆಲಿ ಮಲ್ಕೋಬೇಕು. ನನ್ನ ಮಗ ಬಂದು ಮಲ್ಕೊಂಡ್ರು ಅಷ್ಟೇ, ಅವನು ಇದೇ ರೀತಿ ಜೊತೆಲಿ ಮಲ್ಕೋಬೇಕು. ಜಾಗ ಬಿಟ್ಟಿಲ್ಲ ಅವ್ನು ಮನ್ಕೊಳ್ಳೋಕೆ ಅಂದರೆ ಎಷ್ಟು ಟಾರ್ಚರ್ ಕೊಡ್ತಾನೆ ಅಂದರೆ, ಹೋಗಿ ಅಲ್ಲಿ ಕೆರೆಯೋದು ಈ ಥರ ಎಲ್ಲ ಹಿಂಸೆ ಮಾಡ್ತಾನೆ. ಅವನಿಗೆ ಜಾಗ ಬಿಡಬೇಕಲ್ಲಿ ಮನ್ಕೊಳ್ಳೋದಕ್ಕೆ, ಇಲ್ಲಾಂದರೆ ಒಂದೇ ರಂಪ ಮಾಡ್ತಿರ್ತಾನೆ ಅವನು. ನೋಡಿ ಯಾವ ರೀತಿ ಮಲ್ಕೊಂಡಿದ್ದಾನೆ ಅಂತ. ಇನ್ನು ಬೆಳಗ್ಗೆ ಟೈಮು ಅಷ್ಟೇ, ಇನ್ನು ಅವ್ನ ಕೆಲ್ಸಕ್ಕೆ ಹೋಗೋವರೆಗೂ ಅವ್ರನ್ನ ಬಿಟ್ಟು ಇವನು ಬರೋದಿಲ್ಲ. ನಮ್ಮ ಮನೆಯವ್ರು ಇದ್ದರೂ ಅಷ್ಟೇ, ನಮ್ಮ ಮಗ ಇದ್ರೂ ಅಷ್ಟೇ, ಯಾರಿದ್ರೂ ಅಷ್ಟೇ ಈ ಥರ ಮಾಡ್ತಾನೆ. ಇನ್ನು ಬೆಳಗ್ಗೆ ನೋಡಿ, ಬೆಳಗ್ಗೆನೂ ಅಷ್ಟೇ, ಅವನ್ನ ಕರ್ಕೊಂಡೋಗಿ ಮೇಲೆ ಹೋಗೋಣ ಅಂತ ಕಟ್ಟಕ್ಕೆ ಹೋಗೋಣ ಅಂದರೆ ಬಾರೋ ಅಂದರೆ ಬರ್ತಾಯಿಲ್ಲ. ಇವನು ಅಲ್ಲಿ ಜಾಗ ಬಿಡಲಿಲ್ಲ ಬೆಳಗ್ಗೆ. ಇನ್ನು ಅವ್ನು ಮಲ್ಕೊಂಡಿದ್ನಲ್ಲ, ಇನ್ನೂ ಜಾಗ ಬಿಡದಿರೋ ಹೊತ್ತಿಗೆ ಹೋಗಿ ಅವ್ನ ಮಕ್ಕುತ್ತವೆಲ್ಲ ಅವ್ನ ಮುಖ ನೆಕ್ಕಿ ಕೈಯೆಲ್ಲ ಅವನ್ನೆಲ್ಲ ಗಿಬ್ರಿ ಆಮೇಲೆ ಜಾಗ ಬಿಡಿಸ್ಕೊಂಡವ್ನು ನೋಡಿ, ಅಲ್ಲಿ ಜಾಗ ಬಿಡಿಸ್ಕೊಂಡು ಮಲ್ಕೊಂಡಿದ್ದಾನೆ. ಎಷ್ಟು ಬುದ್ಧಿ ನಮ್ಮ ಜಾನಿಗೆ ಅಂದರೆ ನಿಜಕ್ಕೂ ಯಾವ ಜನ್ಮದಲ್ಲಿ ಏನು ಋಣ ಇತ್ತೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಇವನು ನಾಯಿ ರೂಪದಲ್ಲಿ ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದಾನೆ. ಇದು 2 ದಿನದ್ದು ವಿಡಿಯೋ ಆಗಿರುತ್ತೆ. ಇನ್ನು ನೋಡಿ, ನಾನು ಕೊರಿಯರ್ ಹಾಕ್ಬಿಟ್ಟು ಬಂದು ಮತ್ತೆ ನಾನು ಗಾರ್ಡನಿಗೆ ಬಂದಿದ್ದೀನಿ ನೋಡಿ. ಆವಾಗಲೇ ಇದೆಲ್ಲ ಪ್ಯಾಕ್ ಮಾಡಿಬಿಟ್ಟು ನಾನು ಹಂಗೆ ಬಿಟ್ಟು ಹೋಗಿದ್ದೆ. ಅಂದರೆ ಕೊರಿಯರ್ ಆಫೀಸು ಕ್ಲೋಸ್ ಆಗಿಬಿಡುತ್ತೆ ಅಂತ ಬೇಗನೆ ಹೋಗಿದ್ವಿ ನೋಡಿ. ಹೋಗಿ ಈಗ ಅಲ್ಲಿ ಹಾಕ್ಬಿಟ್ಟು ಬಂದು ಅದೇ ಟೀ ಎಲ್ಲ ಕುಡಿದು ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತೆ ಬಂದಿದ್ದೀನಿ. ಅದು ಕಲರ್ದು ಸೇವಂತಿಗೆ ಗಿಡ ಎಲ್ಲ ಒಂದು ಕಲರ್ ಒಂದು ಕಡೆ ಮತ್ತು ಇನ್ನೊಂದು ಕಲರ್ ಈ ಥರ ಆ ಸಸಿಗಳೆಲ್ಲ ನೋಡಿ ಕವರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅಂದರೆ ಇದೆಲ್ಲ ದೊಡ್ಡದಾಗಬೇಕು, ಮತ್ತು ನಿಮಗೆ ಸೇವಂತಿಗೆ ಗಿಡ ಸಿಗಬೇಕು ಅಂದರೆ ಇದೆಲ್ಲ ದೊಡ್ಡದಾದ್ಮೇಲೆ ಸೇವಂತಿಗೆ ಗಿಡಗಳು. ಅಂದರೆ ಇವಾಗ ಸದ್ಯಕ್ಕಿರೋದು 2 ಕಲರ್ ಇದೆ, ಯೆಲ್ಲೋ ಕಲರ್ ಒಂದು, ವೈಟ್ ಮಾತ್ರ ಇದೆ. ನಿಮಗೆ ಬೇಕು ಅನ್ನೋರು ಆ yellow colour white colour book ಮಾಡ್ಕೊಳ್ಳಿ. ದಾಸವಾಳ ಗಿಡಗಳು, ಗುಲಾಬಿ ಗಿಡಗಳು ಇದ್ದಾವೆ, ಬೇಕು ಅಂದರೆ ಬುಕ್ ಮಾಡ್ಕೋಬೋದು. ಎಷ್ಟೇ ಟೈಮ್ ಆದ್ರೂ ಜಾನಿ ನಾನು ಬರೋವರೆಗೂ ಹೋಗೋದೇ ಇಲ್ಲ ನೋಡಿ, ಅಲ್ಲೇ ಇದ್ದಾನೆ. ಮನೆಗೆ ಹೋಗೋಣ ಅಂತ ಹೇಳೋ ತನಕನೂ ಅವನು ಬರೋದಿಲ್ಲ.
ಮನೆಗೆ ಹೋಗೋಣಪ್ಪ, ಹೋಗ್ಬೇಕಾ ಮನೆಗೆ? ಮನೆಗೆ ಹೋಗೋಣ <laughs> ನೋಡಿ, ಹೋಗ್ಬೇಕಾ ಮನೆ? ಜಾನು ಮನೆಗೆ ಹೋಗೋಣ, ಇರು ಹೋಗೋಣ, ಅವ್ವ ಹೋಗೋಣ ಹೋಗೋಣ. ಅಯ್ಯೋ ಪೋ
ಮನೆಗೆ ಹೋಗೋಣ ಅಂದರೆ ಸಾಕು ಬರ್ತಾನೆ. ಮತ್ತು ಅಲ್ಲಿ ಮೆಟ್ಲು ಇಳಿದು ನೋಡ್ತಾನೆ, ನಾನು ಬರ್ತಿದ್ದೀನೋ ಇಲ್ವೋ ಅಂತ ಅದು ನೋಡ್ತಾನೆ. ನೋಡ್ಬಿಟ್ಟು ನಾನು ಏನಾನ ಬಂದಿಲ್ಲ ಅಂದರೆ ಮತ್ತೆ ಮೇಲೆ ಬರ್ತಾನೆ ಅವನು. ಮೇಲೆ ಬಂದು ಆಮೇಲೆ ನಾನು ಹೋಗೋ ತನಕನೂ ಹೋಗೋದಿಲ್ಲ, ನನ್ನ ಜೊತೆಯಲ್ಲೇ ಹೋಗಬೇಕು ಅವನು. ಇವತ್ತು ತುಂಬಾ ಕೆಲಸ ಗಾರ್ಡನಲ್ಲೇ 7 ಗಂಟೆ ಆಗೋಗಿದೆ. ಹಾಗಾಗಿ ಇವತ್ತು ಏನೂ ಮನೇಲಿ ಅಡುಗೆನೂ ಮಾಡಿಲ್ಲ, ಏನೂ ಇಲ್ಲ. ಯಜಮಾನ್ರು ಹೊರಗಡೆಯಿಂದ ತತ್ತೀನಿ ಅಂತವ್ರೆ, ಹಾಗಾಗಿ ಇವತ್ತು ಏನೂ ಮಾಡಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.